ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿಯರಿಗೆ ಇಲ್ಲಿ ಸ್ವತಃ ನಮ್ಮ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕಡೆಯಿಂದ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನು ಅಂತ ನೋಡೋದಾದ್ರೆ, 12ನೇ ಕಂತು ಮತ್ತೆ 13ನೇ ಕಂತು ಒಟ್ಟಿಗೆ 4000 ರೂಪಾಯಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ? ಸೊ ಹಾಗಾದ್ರೆ ಯಾವತ್ತಿಂದ ಮತ್ತೆ ಬಿಡುಗಡೆ ಮಾಡ್ಲಿಕ್ಕೆ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಈಗಾಗಲೇ ಎಲ್ಲಾ ಮಾಧ್ಯಮಗಳಲ್ಲಿ ಇದೇ ನ್ಯೂಸ್ ವೈರಲ್ ಆಗ್ತಾ ಇದೆ, ನಿಮ್ಗೂ ಕೂಡ ಗೊತ್ತಿದೆ ಅನ್ಕೊಂಡಿದೀನಿ. ಸೊ ಬನ್ನಿ ಹಾಗಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು 12ನೇ ಕಂತು 13ನೇ ಕಂತು ಯಾವಾಗ್ಲಿಂದ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಸೊ Gruhalakshmi ಯೋಜನೆ ಬಗ್ಗೆ ನೀವೇನಾದ್ರೂ ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಗಳಿಗೆ ಒಂದು ದೊಡ್ಡ ಬಹುಮಾನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕಡೆಯಿಂದ ಸಿಗತ್ತೆ ಅಂತ ಕೂಡ ನಾನು Anitha Shamanth ಚಾನಲ್ ಅಲ್ಲಿ ಈಗ ಆಲ್ರೆಡಿ ಹೇಳಿದ್ದೆ. ಸೊ ಇದ್ರ ಬಗ್ಗೆ ಈಗ ಆಲ್ರೆಡಿ ಮಹಿಳೆಯರು ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಇನ್ನೂ ಯಾರಾದ್ರೂ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೂ ಕೂಡ ಟೈಮ್ ಇದೆ. ಯಾವ ರೀತಿ ಮಾಡ್ಬೇಕು, ಮಹಿಳೆಯರು ಯಾವ ರೀತಿ ಮಾಡ್ತಾ ಇದ್ದಾರೆ, Gruhalakshmi ಯೋಜನೆ ಬಗ್ಗೆ ಏನೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ನೀವ್ ಯಾವ ರೀತಿ ರೀಲ್ಸ್ ನ ಮಾಡೋದು ಅಥವಾ ನೀವ್ ಯಾವ ರೀತಿ ಕಮೆಂಟ್ ನ ಮಾಡೋದು Gruhalakshmi ಯೋಜನೆ ಬಗ್ಗೆ, ಅಂದ್ರೆ ಸರ್ಕಾರದಿಂದ ಬಹುಮಾನವನ್ನ ಪಡಿಬೇಕು ಅಂತ ಅಂದ್ರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ಇದೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಪುಣ್ಯ ಶಮನ್ ಚಾನಲ್ ಹಾಗೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆಯ 12ನೇ ಕಂತು ಮತ್ತೆ 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ನಿಮ್ಮ ಒಂದು ಕ್ವಶನ್ ಆಗಿದೆ ಅಲ್ವಾ? ಯಾಕಂದ್ರೆ ಈಗಾಗ್ಲೇ ಎಲ್ಲರೂ ಕೂಡ 11ನೇ ಕಂತಿನ ಹಣದವರೆಗೂ ಕೂಡ ರಿಸೀವ್ ಮಾಡ್ಕೊಂಡಿರ್ತೀರಾ. ಟೋಟಲ್ ಸರ್ಕಾರದಿಂದ 22,000 ರೂಪಾಯಿ ಹಣ ನಿಮ್ಮ ಖಾತೆಗೆ ಬಂದಿದೆ. ಸೊ ಈಗ 12, 13ನೇ ಕಂತು ಅಂತ ಹೇಳಿದ್ರೆ ಜುಲೈ ತಿಂಗಳು ಹಣ ಮತ್ತೆ ಆಗಸ್ಟ್ ತಿಂಗಳು ಹಣ ನಿಮ್ಮ ಖಾತೆಗೆ ಬರ್ಬೇಕಾಗಿದೆ, ಹೌದಾ? ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನೆ ಮೀಡಿಯಾ ಮುಂದೆ ಅವರು ಒಂದ್ ಮಾತನ್ನ ಹೇಳ್ತಾರೆ. ಮೇಡಮ್, ನೀವು ಗೌರಿ ಗಣೇಶ ಹಬ್ಬಕ್ಕೆ 12ನೇ ಕಂತು 13ನೇ ಕಂತು ಹಾಕ್ತೀವಿ ಅಂತ ಹೇಳಿದ್ರಿ ಅಲ್ವಾ, ಅದ್ರಲ್ಲೂ ಒಟ್ಟಿಗೆ 4-4 ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ಹಬ್ಬಕ್ಕೆ ಅಂತ ಹೇಳಿದ್ರಲ್ವಾ, ಎಲ್ಲಿವರೆಗೂ ಬಂತು, ಹಾಕಿದೀರಾ ಈಗ ಆಲ್ರೆಡಿ ಮಹಿಳೆಯರಿಗೆ 12ನೇ ಕಂತು 13ನೇ ಕಂತು ಅಂತ ಕೇಳಿದಾಗ ಸೊ ಅವರು ಈ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ರೈತರಿಗೆ ಹಣವನ್ನ ಸಬ್ಸಿಡಿ ಅಂತ ಹೇಳ್ಬಿಟ್ಟು ಏನು ಮೋದಿ ಸರ್ಕಾರ ಆಗಿರ್ಬೋದು ಈ ರೀತಿ ಹಣವನ್ನ ಕೊಡುತ್ತೆ ಅಲ್ವಾ? ಸೊ ಅದು ಎಷ್ಟು ಹಣ ಬಿಡುಗಡೆ ಮಾಡುತ್ತೆ ಅಂದ್ರೆ 1,000 ಕೋಟಿಯಿಂದ 2,000 ಕೋಟಿ ಹಣವನ್ನ ಬಿಡುಗಡೆ ಮಾಡುತ್ತೆ. ಸೊ 1,000 2,000 ರೂಪಾಯಿ ಕೋಟಿ ಹಣವನ್ನ ರೈತರಿಗೆ ಸಬ್ಸಿಡಿ ಅಂತ ಹೇಳ್ಬಿಟ್ಟು ಬಿಡುಗಡೆ ಮಾಡುವ ಸಂದರ್ಭದಲ್ಲೇ ಮಿನಿಮಮ್ ಅಂದ್ರು 5ರಿಂದ 6 ತಿಂಗಳು ಟೈಮ್ ಅನ್ನ ತಗೊಂತಾರೆ ಅವರು, ಕೇವಲ 1,000 ಕೋಟಿ 2,000 ಕೋಟಿಗೆ. ಬಟ್ ನಾವಿಲ್ಲಿ ಬಿಡುಗಡೆ ಮಾಡ್ತಾ ಇರೋದು ಎಷ್ಟು, ಒಂದು ವರ್ಷಕ್ಕೆ 25,268 ಕೋಟಿ, ಓಕೆನಾ? ಸೊ ಪ್ರತಿ ತಿಂಗಳು ಇಲ್ಲಿ ಒಂದ್ 2,500 ಕೋಟಿ, 3,000 ಕೋಟಿ ಬೇಕು Gruhalakshmi ಯೋಜನೆಗೆ ದುಡ್ಡನ್ನ ಹಾಕ್ಬೇಕು ಅಂತ ಹೇಳಿದ್ರೆ. ಸೊ ಟೋಟಲ್ ನಾವಿಲ್ಲಿ ಖರ್ಚು ಮಾಡ್ತಾ ಇರೋದು ಒಂದು ವರ್ಷಕ್ಕೆ ಆಗ್ತಾ ಇದೆ ಇಲ್ಲಿ 25,268 ಕೋಟಿ ರು ಹಣವನ್ನ ಹಾಕ್ತಾ ಇದೀವಿ ಅಂತ ಹೇಳಿದ್ರೆ ಸ್ವಲ್ಪ ತಾಂತ್ರಿಕ ದೋಷ ಬಂದೇ ಬರತ್ತೆ. ಸೊ ಇಲ್ಲಿ ಮಧ್ಯವರ್ತಿಗಳು ಯಾರು ಇಲ್ಲ ನಿಮ್ಗೆ. ನಾವಲ್ಲಿ DBT ಮುಖಾಂತರ ಹಣವನ್ನ ಹಾಕಿದ್ರೆ ನಿಮ್ಗೆ ನೇರವಾಗಿ ನಿಮ್ಮ ಖಾತೆಗೆ ಹಣ ಬಂದ್ಬಿಡತ್ತೆ ಅಲ್ವಾ? ಸೊ ಹಂಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ಪ್ರತಿ ತಿಂಗಳು ಕೂಡ ನಿಮ್ಗೆ 11ನೇ ಕಂತಿನವರೆಗೂ ಕೂಡ ನಾವು ಹಾಕೊಂಡು ಹೋಗಿದೀವಿ, ಯಾರಿಗೂ ಕೂಡ ಇಲ್ಲಿ ಮಿಸ್ ಮಾಡ್ತಾ ಇಲ್ಲ. ಸೊ ಅದೇ ರೀತಿಯಾಗಿ ನಾವು ಏನು ಕೊಟ್ಟಿದೀವ ಮಾತನ್ನ ನಿಮ್ಗೆ 12ನೇ ಕಂತು 13ನೇ ಕಂತು ಒಟ್ಟಿಗೆ 4000 ರೂಪಾಯಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಮಾತಿಗೆ ನಾವು ತಪ್ಪೋದಿಲ್ಲ, ಖಂಡಿತವಾಗ್ಲೂ ನಿಮ್ಗೆ ಕೊಟ್ಟೇ ಕೊಡ್ತೀವಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೇನ್ ಗೌರಿ ಗಣೇಶ ಹಬ್ಬ ಬೇರೆ ಹತ್ರ ಬರ್ತಾ ಇದೆ, ಏನಾದ್ರೂ ಹಬ್ಬದ ದಿನಾನೇ ರಿಲೀಸ್ ಮಾಡ್ತಾರ ಏನೋ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಇನ್ನೊಂದ್ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಇಲ್ಲಿ ತಾಂತ್ರಿಕ ದೋಷ ಇದೆ, ಅಂದ್ರೆ ಟೆಕ್ನಿಕಲ್ ಸಮಸ್ಯೆ ಆಗ್ತಾ ಇದೆ. ಸೊ ಇನ್ನು ಕಳೆದ ತಿಂಗಳಲ್ಲಿ ನಾವ್ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ 11ನೇ ಕಂತಿನ ಹಣವನ್ನ ಕೊಟ್ಟಿದ್ವಿ ಅಲ್ವಾ, ಅದ್ರಲ್ಲೂ ಕೂಡ ಇನ್ನು 80,000 ಜನ ಮಹಿಳೆಯರು ಇದ್ದಾರೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಹಣ ಹೋಗದೆ ಇರುವಂತವ್ರು. ಸೊ ಅವ್ರಿಗೂ ಕೂಡ ನಾವು ಫಿನಿಶ್ ಮಾಡ್ಬಿಡ್ತೀವಿ. ಅದಾದ ನಂತರ ನಾವು 12ನೇ ಕಂತು 13ನೇ ಕಂತನ್ನ ಖಂಡಿತ ಕೊಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಗಳಿಗೆ ತಿಳಿಸ್ತಾ ಇದ್ದಾರೆ, ಓಕೆನಾ? ಸೊ ಯಾಕೆ ಮತ್ತೊಮ್ಮೆ ಅವ್ರು ತಿಳಿಸ್ತಾ ಇದ್ದಾರೆ ಅಂದ್ರೆ, ಸೊ ಸ್ವಲ್ಪ ತಡ ಆಗೋಯ್ತು 12ನೇ ಕಂತು 13ನೇ ಕಂತು ಬರೋದು ಅಂತ ಅಂದ್ರೆ, ಸೊ ಬೇರೆ ಕಡೆ ಎಲ್ಲ ಏನಾಗುತ್ತೆ ಅಂದ್ರೆ ನೆಗೆಟಿವಿಟಿ ಸ್ಪ್ರೆಡ್ ಆಗ್ಬಿಡುತ್ತೆ. Gruhalakshmi ಯೋಜನೆ ನಿಲ್ಲಿಸ್ಬಿಟ್ರು ಅಂದ್ರೆ ಬೇರೆ ಪಕ್ಷಗಳು ಇದೇ ರೀತಿ ಅನೌನ್ಸ್ಮೆಂಟ್ ಮಾಡುವಂತದ್ದು, ಇವ್ರ ಕೈಲಿ ಆಗೋದಿಲ್ಲ ಸರ್ಕಾರ ನಡೆಸಲಿಕ್ಕೆ. ನೋಡಿ, Gruhalakshmi ಯೋಜನೆ 11ನೇ ಕಂತವರೆಗೂ ಕೊಟ್ರು, 12, 13ನೇ ಕಂತಿಗೆ ಇವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ಬಿಡ್ತಾರೆ. ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡಿ. ಸೊ ಅದ್ರ ಬದಲಾಗಿ ನೀವೇನ್ ಮಾಡ್ಬೇಕು ಹೇಳಿ, ಇದುವರೆಗೂ ನಾವು 11 ಕಂತನ್ನ ಕರೆಕ್ಟ್ ಆಗಿ ಕೊಡ್ತಾ ಹೋಗಿದೀವಲ್ಲ ನಮ್ಮ ಬಡ ಮಹಿಳೆಯರಿಗೆ ಸಹಾಯ ಆಗ್ಲಿ ಅಂತ ಹೇಳ್ಬಿಟ್ಟು, ಅದಕ್ಕೆ ನೀವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಶಬಾಸ್ಗಿರಿ ಕೊಡ್ಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಶಬಾಷ್ ಹೇಳ್ಬೇಕು ನೀವು. ಸೊ ಇಷ್ಟು ಉಪಕಾರ ಮಾಡ್ತಾ ಇದೆ ನಮ್ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ಬಡವರ ಪಕ್ಷ ಅಂತ ಹೇಳಿ ನಿಮ್ಗೆ ಇವಾಗ ಅರ್ಥ ಆಗಿರತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸದ್ಯಕ್ಕೆ ಇಷ್ಟನ್ನ ಅವ್ರು ಹೇಳಿದ್ದಾರೆ. ಸೊ ಇಂಥ ಡೇಟಿಗೆ ಅಂದ್ರೆ ಕರೆಕ್ಟ್ ಆದಂತ ಡೇಟ್ ನ ಅವ್ರು ರಿವೀಲ್ ಮಾಡ್ಲಿಲ್ಲ. ಸ್ವಲ್ಪ ದಿನ ವೇಟ್ ಮಾಡಿ, ಖಂಡಿತವಾಗ್ಲೂ ಒಟ್ಟೊಟ್ಟಿಗೆ 4000 ರೂಪಾಯಿ ಈ ಸಲ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇದಂತೂ ಸಿಹಿ ಸುದ್ದಿ ಎಲ್ಲ ಮಹಿಳೆಯರಿಗೂ ಅಂತ ಹೇಳ್ಬೋದು, ಓಕೆನಾ? ಸೊ ಇದ್ರ ಜೊತೆಗೆ ಇನ್ನೊಂದು ಸಿಹಿ ಸುದ್ದಿ ಏನಪ್ಪಾ ನಿಮ್ಗಳಿಗೆ ಅಂತ ಅಂದ್ರೆ, ನಾನೀಗ ಆಲ್ರೆಡಿ Anitha Shamanth ಚಾನಲ್ ಅಲ್ಲಿ ನಿಮ್ಗೆ ಹೇಳಿದ್ದೆ, ಏನು ರೀಲ್ಸ್ ಮಾಡಿದ್ರೆ ನಿಮ್ಗೆ ಬಹುಮಾನ ಸಿಗತ್ತೆ ಅಂತ ಹೇಳ್ಬಿಟ್ಟು. ರೀಲ್ಸ್ ಅಂತ ಅಂದ್ರೆ ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಶಾರ್ಟ್ಸ್ ಅಪ್ಲೋಡ್ ಮಾಡೋದಾಗಿರ್ಬೋದು, ಅಥವಾ ಫೇಸ್ಬುಕ್ ಅಲ್ಲಿ ರೀಲ್ಸ್ ಅಪ್ಲೋಡ್ ಮಾಡೋದಾಗಿರ್ಬೋದು. ಸೊ ಈ ರೀತಿಯಾಗಿ Gruhalakshmi ಯೋಜನೆ ಬಗ್ಗೆ ನೀವು ರೀಲ್ಸ್ ಅನ್ನ ಮಾಡಬೇಕು ಅಂದ್ರೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ Gruhalakshmi ಯೋಜನೆ ಜಾರಿಗೆ ಬಂದ್ಮೇಲೆ, ಈ Gruhalakshmi ದುಡ್ಡನ್ನ ನೀವು ತಗೊಂತಿದ್ದೀರಾ ಅಂದ್ರೆ ನೀವು ಯಾವ್ದಕ್ಕೋಸ್ಕರ ಉಪಯೋಗಿಸ್ಕೊಂತಾ ಇದ್ದೀರಾ ದುಡ್ಡನ್ನ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಮಾತಾಡ್ಬೇಕು. ಏನ್ ಒಂದ್ 50 ಸೆಕೆಂಡೋ ಅಥವಾ ಒಂದ್ 30 ಸೆಕೆಂಡೋ ಮಾತಾಡಿದ್ರೆ ಸಾಕು, ಒಂದ್ ನಿಮಿಷ ಕೂಡ ಮಾತಾಡೋ ಅವಶ್ಯಕತೆ ಏನಿಲ್ಲ. ನಿಮ್ ಜೀವನದಲ್ಲಿ ಅದು ಎಷ್ಟು ಮುಖ್ಯ ಆಗಿದೆ ಅಂತ ಹೇಳಿ ಮಾತಾಡಿದ್ರೆ ನಿಮ್ಮ ರೀಲ್ಸ್ ಏನಾದ್ರೂ ವೈರಲ್ ಆಯ್ತು ಅಂತ ಅಂದ್ರೆ, ಓಕೆನಾ, ಯಾರ್ ಬೇಕಾದ್ರೂ ಮಹಿಳೆಯರು ಇಲ್ಲಿ ರೀಲ್ಸ್ ಮಾಡ್ಬೋದು. ಸೊ ನಿಮ್ದು ವೈರಲ್ ಆಯ್ತು ಅಂತ ಹೇಳಿದ್ರೆ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅಷ್ಟು ದೊಡ್ಡ ಬಹುಮಾನ ನಿಮ್ಗಳಿಗೆ ಸಿಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಈಗ ಆಲ್ರೆಡಿ ಸಾಕಷ್ಟು ಜನ ಮಹಿಳೆಯರು ರೀಲ್ಸ್ ಕೂಡ ಮಾಡ್ತಾ ಇದ್ದಾರೆ. ಇಲ್ಲ ಅನಿತಾ, ನಮ್ಗೆಲ್ಲ ರೀಲ್ಸ್ ಗೀಲ್ಸ್ ಮಾಡಕ್ ಬರೋದಿಲ್ಲ ಅನ್ನೋದಾದ್ರೆ, ಸೊ ಈ ವಿಡಿಯೋದಲ್ಲೂ ಕೂಡ ನಿಮ್ಗೆ ಏನ್ ಅನ್ಸುತ್ತೆ Gruhalakshmi ಯೋಜನೆ ಬಗ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಒಂದ್ 2ರಿಂದ 3 ಲೈನು ಕಮೆಂಟ್ ಮಾಡಿ, ನಮ್ಗೆ ಈ ರೀತಿ ಹೆಲ್ಪ್ ಆಗಿದೆ, ನಮ್ಗೆ ಒಳ್ಳೇದಾಯ್ತು ಈ Gruhalakshmi ಯೋಜನೆ ಕೊಟ್ಟಿದ್ದು ಅಂದ್ಬಿಟ್ಟು. ಸೊ ಈ ರೀತಿ ಮಾಡಿದಾಗ ಸರ್ಕಾರಕ್ಕೂ ಕೂಡ ಒಂಥರ ಏನ್ ಹೇಳ್ತಾರೆ, ಹುಮ್ಮಸ್ ಬರತ್ತೆ, ಪ್ರೋತ್ಸಾಹ ಸಿಕ್ಕಂಗಾಗತ್ತೆ, ನಾವು ಮುಂದೆ Gruhalakshmi ಯೋಜನೆಯನ್ನ ಕಂಟಿನ್ಯೂ ಮಾಡ್ಬೇಕು ಅನ್ನೋದಕ್ಕೋಸ್ಕರ, ಓಕೆನಾ. ಸೊ ಈಗ ಆಲ್ರೆಡಿ ಮಹಿಳೆಯರು ಯಾವ ರೀತಿಯಾಗಿ ರೀಲ್ಸ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಒಂದು ಮೊನ್ನೆ ಒಂದು ವೈರಲ್ ಆಗಿದೆ ರೀಲ್ಸ್. ಅಂದ್ರೆ ತನ್ನ ಹೆಂಡತಿ ಏನ್ ಮಾಡಿದ್ದಾರೆ ಅಂದ್ರೆ ಗಂಡನ್ಗೆ ಕಣ್ಣಿನ ಆಪರೇಷನ್ ಮಾಡಿಸಿದ್ದಾರೆ, ಓಕೆನಾ. ಸೊ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಸೊ ನಾನು 10 ತಿಂಗಳ Gruhalakshmi ಯೋಜನೆ ಹಣವನ್ನ ಕೂಡಿಟ್ಟು ನನ್ನ ಗಂಡನಿಗೆ ಕಣ್ಣಿನ ಆಪರೇಷನ್ ನಾನು ಮಾಡಿಸಿದೀನಿ. ಸೊ ಈ ದುಡ್ಡು ಬಂದಿದ್ಕೆ ನಾನು ಕಣ್ಣಿನ ಆಪರೇಷನ್ ಮಾಡಿಸ್ಲಿಕ್ಕಾಗಿದ್ದು ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ನನಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಅಂದ್ರೆ ತನ್ನ ಗಂಡ ಹೆಂಡತಿ ಇಬ್ರು ಕೂಡ ಏನು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ, ಓಕೆನಾ. ಸೊ ಇದಕ್ಕೆ ನಾವು ಯಾವಾಗ್ಲೂ ಕಾಂಗ್ರೆಸ್ ಸರ್ಕಾರಕ್ಕೆ ಚಿರಋಣಿ ಆಗಿರ್ತೀವಿ. ಅಂಡ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಅಥವಾ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ಗಾಗಿರ್ಬೋದು, ಅಥವಾ ನಮ್ಮ DK Shivakumar ಸರ್ಗಾಗಿರ್ಬೋದು, ಸೊ ನಮ್ಮ ಹೃದಯ ಪೂರ್ವಕ ಧನ್ಯವಾದವನ್ನ ನಾವು ತಿಳಿಸ್ತೀವಿ. ಇದೇ ರೀತಿ ನೀವು ಜನಗಳಿಗೆ ಮುಂದೆ ಕೂಡ 5 ವರ್ಷ ಮಾತ್ರ ಅಲ್ಲ, ಸೊ ಮತ್ತೆ ನೀವು ಎಲೆಕ್ಷನ್ ಅಲ್ಲಿ ಮತ್ತೆ 5 ವರ್ಷನೂ ನೀವೇ ಗೆಲ್ಬೇಕು. 10 ವರ್ಷ ಆದ್ರೂ ಕೂಡ ನೀವು ಕಾಂಗ್ರೆಸ್ ಸರ್ಕಾರನೇ ಇರ್ಬೇಕು, 10 ವರ್ಷ ಆದ್ರೂ ಕೂಡ ಈ Gruhalakshmi ಯೋಜನೆಯನ್ನ ನೀವು ಮುಂದುವರಿಸ್ಕೊಂಡು ಹೋಗ್ಬೇಕು. ಸೊ ನೀವು ಈ ರೀತಿ ಮಾಡೋ ಕೆಲಸ ನಮ್ಮಂತ ಬಡ ಮಹಿಳೆಯರಿಗಂತೂ ಸಾಕಷ್ಟು ಸಹಾಯ ಆಗ್ತಾ ಇದೆ. ಇದುವರೆಗೂ ಯಾರೂ ಕೂಡ ಸರ್ಕಾರದಲ್ಲಿ ಈ ರೀತಿ ಜನಗಳಿಗೆ, ಅದರಲ್ಲೂ ಬಡ ಜನಗಳಿಗೆ ದುಡ್ಡನ್ನ ಕೊಟ್ಟಿರೋ ಮಾತೇ ಇಲ್ಲ ಯಾವ ಪಕ್ಷದವರು ಕೂಡ. ಸೊ ಇದ್ರಿಂದ ತುಂಬಾ ಸಹಾಯ ಆಗ್ತಾ ಇದೆ. ನಮ್ಮಂತ ಬಡ ಮಹಿಳೆಯರ ಆಶೀರ್ವಾದ ನಿಮ್ಮ ಸರ್ಕಾರದ ಮೇಲಾಗಿರ್ಬೋದು, ನಿಮ್ಮ 3 ಜನಗಳ ಮೇಲಾಗಿರ್ಬೋದು ಸದಾ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂತದ್ದು. ಸೊ ಈ ರೀತಿಯಾಗಿ ರೀಲ್ಸ್ ಮಾಡಿರುವಂತದ್ದು ಅವರು ಅವರ ಒಂದು ಮನದಾಳದ ಮಾತನ್ನ ಅವರು ವಿಡಿಯೋದಲ್ಲಿ ಹಂಚ್ಕೊಂಡಿದ್ದಾರೆ. ಸೊ ಈ ರೀತಿ ಯಾರ್ ಬೇಕಾದ್ರೂ ಹಂಚ್ಕೋಬಹುದು. ಸೊ ಅದನ್ನ ಕಾಂಗ್ರೆಸ್ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಸೆಲೆಬ್ರೇಟ್ ಮಾಡತ್ತೆ, ಅಂದ್ರೆ ಸನ್ಮಾನ ಮಾಡತ್ತೆ. ಯಾರ ಒಂದು ವಿಡಿಯೋ ವೈರಲ್ ಆಗುತ್ತೋ ಅವ್ರಿಗೆ ಹೋಗಿ ಸನ್ಮಾನವನ್ನ ಮಾಡಿ ಅವ್ರಿಗೆ ಬಹುಮಾನವನ್ನು ಕೂಡ ಕೊಡ್ತಾರೆ. ಅದು ಸ್ವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕಡೆಯಿಂದಾನೇ ಆ ಒಂದು ಬಹುಮಾನ ನಿಮ್ಗೆ ಸಿಗುವಂತದ್ದು. ಸೊ ಇನ್ನು ಸೆಪ್ಟೆಂಬರ್ 30ನೇ ತಾರೀಕುವರೆಗೂ ಕೂಡ ಟೈಮ್ ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ Gruhalakshmi ಯೋಜನೆ ಬಗ್ಗೆ, ನಾವು ಕೂಡ ಒಂದೆರಡು ಮಾತಾಡೋಣ, ನಮಗೂ ಕೂಡ ಸಹಾಯ ಆಗಿದೆ ಇದರಿಂದ ಅಂತ ಅನ್ಕೊಂತೀರಾ, ದಯವಿಟ್ಟು ಸೆಪ್ಟೆಂಬರ್ 30ನೇ ತಾರೀಕು ಒಳಗಡೆ ಯಾರ್ ಬೇಕಾದ್ರೂ ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿ, ಓಕೆನಾ. ಸೊ ನಿಮ್ಗಳಿಗೆ ವಿಡಿಯೋ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ರೆ ಯಾರೋ ಒಬ್ರು ನಿಮ್ ಮನೇಲಿ ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡೋರು ಇರ್ತಾರೆ, ಅವ್ರಿಗೆ ರೀಲ್ಸ್ ಅಪ್ಲೋಡ್ ಮಾಡೋದು ಗೊತ್ತಿರುತ್ತೆ. ಸೊ ನೀವು ಮಾತಾಡಿ ಅವ್ರ ವಿಡಿಯೋ ಶೂಟ್ ಮಾಡ್ಬಿಟ್ಟು ಇನ್ಸ್ಟಾಗ್ರಾಮ್ಗೋ ಫೇಸ್ಬುಕ್ಗೋ ಯೂಟ್ಯೂಬ್ಗೋ ಎಲ್ಲೋ ಒಂದ್ ಕಡೆ ಅಪ್ಲೋಡ್ ಮಾಡ್ತಾರೆ. ನಿಮ್ಮ ಲಕ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಇಲ್ಲಿ Gruhalakshmi ಯೋಜನೆ ಹಣ ಸಿಗೋದ್ರ ಜೊತೆಗೆ ಸೊ ಆ ವಿಡಿಯೋ ಏನಾದ್ರೂ ವೈರಲ್ ಆಯ್ತು ಅಂತ ಅಂದ್ರೆ ನಿಮ್ಗೆ ಒಂದು ದೊಡ್ಡ ಬಹುಮಾನ ಕೂಡ ಸಿಗತ್ತೆ. ಸೊ ಈಗ ಆಲ್ರೆಡಿ 1 ಲಕ್ಷದವರೆಗೂ ಕೂಡ ಕ್ಯಾಶ್ ಪ್ರೈಸ್ ಅನ್ನ ಕೊಡ್ತಾರಂತೆ ವೈರಲ್ ಆದವ್ರಿಗೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಬಟ್ ಖಂಡಿತವಾಗ್ಲೂ ಏನು ನಾವು ಪ್ರೈಸ್ ಬಗ್ಗೆ ಇಲ್ಲಿ ರಿವೀಲ್ ಮಾಡೋ ಆಗಿಲ್ಲ.
ಸೊ 1 ಲಕ್ಷ 2 ಲಕ್ಷ ಅಂತ ಏನು ಹೇಳಿಲ್ಲ ಅವರು. ಬಹುಮಾನ ಏನು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಒಟ್ಟಾರೆ ರೀಲ್ಸ್ ಮಾಡೋದಂತೂ ಮಾಡಿ, ಇಲ್ಲ ನಮಗೆ ಬರೋದೇ ಇಲ್ಲ ಅನ್ನೋರು ವಿಡಿಯೋಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಏನ್ ಅನ್ಸುತ್ತೆ Gruhalakshmi ಯೋಜನೆ ಬಗ್ಗೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಒಟ್ಟಾರೆ 4000 ರೂಪಾಯಿ ಹಣ ಒಟ್ಟಿಗೆ ಬಿಡುಗಡೆ ಖಂಡಿತವಾಗ್ಲೂ ಆಗುತ್ತೆ. ಸ್ವಲ್ಪ ದಿನ ವೇಟ್ ಮಾಡ್ಬೇಕಾಗತ್ತೆ. ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಮತ್ತೆ ಅಪ್ಡೇಟ್ ಸಿಕ್ತಾಗ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಅಂಡ್ ಇನ್ನೊಂದು ಮರ್ತಿದ್ದೆ, ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅನಿತಾ ಉದ್ಯೋಗಿನಿ ಯೋಜನೆ ಅಂತ ಹೇಳಿ ಇದೆಯಂತಲ್ಲ, ಅದರಲ್ಲಿ ಮಹಿಳೆಯರಿಗೆ ಸಾಲ ಕೊಡ್ತಾರಂತೆ, ಅಂದ್ರೆ ಉಚಿತವಾಗಿ ಸಾಲ, ಅಂದ್ರೆ ಬಡ್ಡಿ ಕಟ್ಟೋ ಆಗಿಲ್ಲ ನೀವು, ಸೊ ಸಾಲ ತಗೊಂಡು ಆ ಸಾಲ ತೀರಿಸ್ಬೇಕಂತೆ, ಅದು ನಿಜನಾ, ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿ ಅಂತ ಹೇಳ್ತಾ ಇದ್ರಿ. ಇದು ಸರ್ಕಾರದಿಂದ ಬಂದಿರುವಂತ ಯೋಜನೆನಾ ಅಂತ ಹೇಳಿ. ಎಸ್, ಖಂಡಿತವಾಗ್ಲೂ ಹೌದು. ಸೊ ಆ ಒಂದು ವಿಡಿಯೋನ ನಾನು Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ಇನ್ನೇನು ಒಂದ್ 2 ದಿನ ಅಥವಾ 3 ದಿನದ ಒಳಗಡೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ರಿಸರ್ಚ್ ಮಾಡ್ಬಿಟ್ಟು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಯಾರ್ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ಲಿಕ್ಕೆ ಏನಾದ್ರೂ ಸಾಲ ತಗೊಂತೀರಾ ಅಂತಂದ್ರೆ ಖಂಡಿತ ನಿಮ್ಗೆ ಉಪಯೋಗ ಆಗತ್ತೆ. ಸೊ ಯಾವ ರೀತಿ ಅರ್ಜಿ ಹಾಕ್ಬೇಕು ಎಲ್ಲಾನು ಕೂಡ ಡೀಟೇಲ್ ಆಗಿ ಏನು Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿನೇ ಹೇಳ್ತೀನಿ, 2 ಚಾನಲ್ ಅಲ್ಲೂ ಕೂಡ ದಯವಿಟ್ಟು ವಿಡಿಯೋನ ನೋಡ್ತಾ ಇರಿ, ನಿಮ್ಗೆ ಉಪಯೋಗ ಆಗುವಂತ ವಿಡಿಯೋಸ್ಗಳೇ ನನ್ನ ಚಾನಲ್ ನಲ್ಲಿ ಬರುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಪುಟ್ಟದೊಂದು ಲೈಕ್ ಮಾಡಿ ವಿಡಿಯೋಗೆ. ಅಂಡ್ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.